ತಿಳಿದಿರೋ ಪ್ರಕಾರ ಸುಮಾರು ಒಂದು ನಾಲ್ಕು ದಿವಸ ಹಿಂದೆ ಐ ಟಿ ಎಸ್ ಎಂ ಟಿ ಏನು ಮಲ್ಲಿಗೆಗಳಿದೆ ಅದಕ್ಕೆ ಬಾಡಿಗೆ ಬಂದಿಲ್ಲ ಅಂತ ನಮ್ಮ ಕಮಿಷನರ್ ಆದ ಚಲ್ಪತಿ ಅವರು ಮತ್ತೆ ಸಿಬ್ಬಂದಿಗಳು ಮತ್ತೆ ನಮ್ಮ ಡಿಸ್ಟಿಕ್ ಆಫೀಸ್ ಇಂದ ಒಬ್ಬ ಆಫೀಸರ್ ಬಂದು ಬೀಗಗಳು ಹಾಕಿರುವಂತದ್ದು ಎಲ್ಲರಿಗೂ ತಿಳಿದಿರುವಂಥ ವಿಚಾರ ತಮಗೆಲ್ಲ ಗೊತ್ತಿದೆ ಬಹಳಷ್ಟು ಏನು ಬಾಡಿಗೆಗಳು ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ ಅದು ತಪ್ಪು ಎಲ್ಲರೂ ಒಪ್ಕೊಳ್ಳೋ ವಿಚಾರ ಆದರೆ ಆ ತಪ್ಪುಗಳು ಮಾಡಿರುವಂಥವರು ಎಲ್ಲರೂ ನಮ್ಮ ಜನರು ನಮ್ಮ ಮತದಾರರು ಅದರಲ್ಲಿ ಅವ್ರ ಹಿತವನ್ನು ಕಾಪಾಡುವಂಥ ನಮ್ಮ ಕರ್ತವ್ಯ ಇರ್ತದೆ ನಾವು ಅಟ್ಲೀಸ್ಟ್ ಏನೂ ಮಾಡದೆ ಇದ್ರೂ ಅವ್ರಿಗೆ ಎಲ್ಲೋ ಒಂದು ಕಡೆ ಅನುಕೂಲ ಮಾಡಬೇಕನ್ನಂತ ನಾನು ಕೇಳ್ಕೊಳ್ತೇನೆ ಇದು ಐ ಟಿ ಎಸ್ ಎಂ ಟಿ ಮಲ್ಲಿಗೆಗಳಿಗೆ ಚೇರ್ಮ್ಯಾನ್ ಬಂದು ಬಹುಶಃ ಎ ಡಿ ಸಿ ಇರ್ಬೋದು ಎ ಡಿ ಸಿ ಸಾಹೇಬ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ ದಯವಿಟ್ಟು ಅದರಲ್ಲಿ ಭಾಳಷ್ಟು ಬಡವರು ಇದ್ದಾರೆ ಅವರು ಹಿಂದೆ ತಿಂಗಳು ಏನು ಆಷಾಢ ತಿಂಗಳಿತ್ತು ಅದಕ್ಕಿಂತ ಮುಂಚೆಗಳೆಲ್ಲ ಕೊರೋನಾ ಬಂದಿತ್ತು ಕಷ್ಟ ಕಾಲದಲ್ಲಿದ್ದರು ಬಹುಶಃ ಅವರು ಕಡದೇ ಇರ್ಬೋದು ಭಾಳ ತಪ್ಪು ಅಂತ ನಾನು ಈಗಲೂ ಹೇಳ್ತೀನಿ ಯಾಕಂದರೆ ನಮ್ಮದೇ ಒಂದು ಖಾಸಗಿ ಮನೆ ಕೊಟ್ಟರೆ ಬಾಡಿಗೆಗೆ ಒಂದು ತಿಂಗಳು ಬಂದೇ ಇದ್ದರೆ ಎರಡನೇ ತಿಂಗಳು ಬರದೇ ಇದ್ದರೆ ಮೂರನೇ ತಿಂಗಳು ಹೋಗಿಬಿಟ್ಟು ನಾವು ಕೇಳ್ತೀವಿ ಗಲಾಟೆ ಮಾಡ್ತೀವಿ ಬಾಡಿಗೆ ಆದರೂ ಕೊಡು ಇಲ್ಲಿ ಮನೆ ಆದರೂ ಬಿಡು ಅಂತ ಅದೇ ರೀತಿ ಅವ್ರು ಕಡ್ದೇ ಇರುವಂಥದ್ದು ತಪ್ಪು ಅದಕ್ಕೆ ಸಂಜಾಯಿಸಿ ಕೊಡೋಲ್ಲ ನಾವು ಆದರೆ ಈ ಕೊರೋನಾ ಮತ್ತು ಆಷಾಢ ತಿಂಗಳೆಲ್ಲ ಇತ್ತು ಕಷ್ಟ ಕಾಲದಲ್ಲಿ ಇದ್ದರು ಅವರು ಅಟ್ಲೀಸ್ಟು ಅದಕ್ಕೆ ಒಂದು ಲೆಟರ್ ಕೊಡುವಂಥದ್ದು ಮನವಿ ಕೊಡುವಂಥದ್ದು ಮಾಡಬೇಕಾಗಿತ್ತು ಯಾರೂ ಮಾಡಿರಲಿಲ್ಲ ಅದರಿಂದ ಅವ್ರೇನು ಬ್ಯಾಲೆನ್ಸ್ಗಳಿಟ್ಕೊಂಡಿದ್ದಾರೆ ಆ ಬ್ಯಾಲೆನ್ಸ್ಗಳಿಗೆ ಅಟ್ಲೀಸ್ಟ್ ಪಾರ್ಟ್ ಪೇಮೆಂಟ್ ಮಾಡ್ದಂಗೆ ಒಂದು ಲಕ್ಷ ಇದ್ದರೆ ಒಂದು ಹತ್ತು ಹತ್ತು ಸಾವಿರ ಒಂದು ಹತ್ತು ತಿಂಗಳು ಕೊಡುವಂಥದ್ದು ಅಥವಾ ಇಪ್ಪತ್ತು ಇಪ್ಪತ್ತು ಸಾವಿರ ಐದು ತಿಂಗಳು ಸಮಯವನ್ನು ಕೊಡೋದು ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ ಇತ್ತೀಚೆ ಇದಕ್ಕಿಂತ ಹೆಚ್ಚಾಗಿ ಇದ್ರೆ ಮಾರ್ಗ ಅಂತ ಹೇಳ್ತೀವಿ ನಮ್ಮ ಮಿನಿಸ್ಟರ್ ಸಾಹೇಬರು ಮನಸ್ಸು ಮಾಡಿದ್ರೆ ಅವ್ರು ಏನು ಬೇಕಾದರೂ ಮಾಡ್ಬೋದು ಅವರು ಈ ಬಡವರಿಗೆ ಅನುಕೂಲ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ ಎ ಡಿ ಸಿ ಅವ್ರು ಮಾತಾಡಿ ಅದರಿಂದ ಒಂದು ಪಾರ್ಟ್ಮೆಂಟ್ ಮಾಡಿದಂಗೆ ಬೀಗಗಳು ಹಾಕ್ಕೊಂಡಿದ್ರೆ ಪ್ರಯೋಜನ ಇಲ್ಲ ಮಾಡಿರೋ ತಪ್ಪಿಗೆ ಶಿಕ್ಷೆ ಸಿಕ್ಕಿದೆ ಜನರ ಮುಂದೆ ಏನೇನು ಶಿಕ್ಷೆ ಬೇಕು ಬ ಬೀಗ ಹಾಕುವಂಥದ್ದು ಜನರು ನೋಡಿರುವಂಥದ್ದು ಎಲ್ಲ ಅವರು ಮನುಷ್ಯರೆ ಎಲ್ಲ ಅವ್ರಿಗೂ ಅಟ್ಲೀಸ್ಟ್ ಹಟ್ ಆಗಿರುತ್ತೆ ಇನ್ನು ಸಮಾಜದಲ್ಲಿ ಈ ರೀತಿ ಮಾಡಬಾರ್ದಾಗಿತ್ತು ಈ ಥರನ ಮಾಡಿದ್ದಕ್ಕೆ ನಮ್ಮ ಶಿಕ್ಷೆ ಸಿಕ್ಕಿದೆ ಅಂತ ಅವ್ರಿಗೂ ಅರಿವು ಆಗಿರುತ್ತೆ ಈಗ ಆ ತಪ್ಪಿಗೆ ಅಟ್ಲೀಸ್ಟ್ ಮಾನ್ಯತೆ ದೃಷ್ಟಿಯಿಂದ ಈ ಮಾನ್ಯತೆ ದೃಷ್ಟಿಯಿಂದ ಆ ಪಾರ್ಟ್ ಪೇಮೆಂಟ್ ಮಾಡಿ ಅವ್ರಿಗೆ ಆ ಅಂಗಡಿಗಳು ಓಪನ್ ಮಾಡಿಕೊಂಡು ವ್ಯಾಪಾರ ಮಾಡಿ ಅದಕ್ಕೆ ಏನು ಬ್ಯಾಲೆನ್ಸ್ಗಳಿದೆ ಕಟ್ಟೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀನಿ ನಮ್ಮ ಕಮಿಷನರ್ ಸಾಹೇಬ್ರ ಬಗ್ಗೆ ಕೇಳ್ತಾ ಇದ್ರು ನಮ್ಮ ಮಾನ್ಯ ಮಿತ್ರರು ಅವರು ಆರ್ಡಿನರಿ ಪರ್ಸನ್ ಅಲ್ಲ ಅವರು ಎಕ್ಸ್ಟ್ರಾಡಿನರಿ ಪರ್ಸನ್ನು ಚಿಂತಾಮಣಿಯಲ್ಲಿ ಯಾರೋ ಮಾಡಿದೆ ಅಂತ ಕಮಿಷನರ್ ಕೆಲಸ ಇವ್ರು ಮಾಡೋದು ಅದಕ್ಕೆ ಇವ್ರಿಗೆ ಪ್ರಶಸ್ತಿ ಕೂಡ ಸಿಕ್ಕಿದೆ ಅದಕ್ಕಿಂತ ಉದಾಹರಣೆ ಏನು ಬೇಕು ನಿಮಗೆ ಅದೇ ರೀತಿ ಕೋಟಾಂತ ರೂಪಾಯಿಗಳು ಅವ್ರ ಅಕೌಂಟ್ಗಳಲ್ಲಿ ನಗರಸಭೆ ಅಕೌಂಟ್ಗಳಲ್ಲಿ ಇರ್ತದೆ ಖರ್ಚು ವೆಚ್ಚಗಳು ಇರ್ತದೆ ಅದೇ ರೀತಿ ಆ ಖರ್ಚು ವೆಚ್ಚಗಳಲ್ಲಿ ಯಾವತ್ತು ನೋಡಿದ್ರೆ ನಮ್ಮ ಅಕೌಂಟು ಮುನ್ಸಿಪಲ್ ಅಕೌಂಟ್ ಫುಲ್ ಇರ್ತದೆ ಆದರೆ ಅವರು ನಿಮ್ಗೆಲ್ಲ ತಿಳಿದಿರೋ ಪ್ರಕಾರ ಏನು ಆರು ಏಳು ತಿಂಗಳ ಹಿಂದೆ ಏನು ಶೀಟ್ಗಳು ತೆಗೆಯುವಂಥದ್ದು ಫುಟ್ಪಾತ್ ತೆರವು ಮಾಡುವಂಥದ್ದು ಅಜಾ ಚೌಕ್ದಲ್ಲಿ ರಥ ಏನಿದೆ ಆ ರಥವನ್ನು ತೆಗೆಯುವಂಥದ್ದು ಸುಮಾರು ಕೆಲಸಗಳು ಅವ್ರು ಮಾಡ್ದಂಗೆ ಯಾರು ಮಾಡಲ್ಲ ರೀ ಯಾವ ಡಿಸ್ಟಿಕ್ಕಲ್ಲಿ ಎರಡು ಡಿಸ್ಟಿಕ್ಗಳಲ್ಲಿ ಅವ್ರು ಮಾಡಿದಂಥ ಕೆಲಸಗಳು ಯಾರು ಮಾಡದೇ ಇರೋದರಿಂದ ಇವತ್ತು ಅವರೇ ಮಾಡೋಕ್ಕೆ ಸಾಧ್ಯ ಅಂತ ಅರಿವು ಆಗಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎ ಸಿ ಸಾಹೇಬರು ಬಹುಶಃ ಅವ್ರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ ನಾನು ಮಾಧ್ಯಮದಲ್ಲಿ ನೋಡಿದೆ ಮೊನ್ನೇನು ಅಲ್ಲಿ ಎಕ್ಸಲೆಂಟ್ ಹಾಕಿದ ಹತ್ರ ಮತ್ತೆ ಆ ಶೀಟ್ಗಳು ತೆಗೆಯುವಂಥದ್ದು ಎಲ್ಲ ಮಾಡಿದಾರಂತೆ ಓಕೆ ಒಕ್ಕೊಳ್ಳೋಣ ಮಾಡಿದ್ದಾರೆ ಒಳ್ಳೆ ಕೆಲಸ ಆದರೆ ನೀವು ಮಾಡಿದ ನಂತರ ಮತ್ತೆ ಶೀಟ್ಗಳು ಹಾಕ್ಕೊಂಡಿದ್ದಾರೆ ಮತ್ತೆ ಸ್ಟೆಪ್ಸ್ ಕಟ್ಕೊಂಡಿದ್ದಾರೆ ಏನು ಪ್ರಶ್ನೆ ನೀವೇನು ಅನುದಾನ ತಂದು ನಾನು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಹೋಗಿದ್ರು ಎಲ್ಲಿ ಹೋಯ್ತು ಆ ಡೆವಲಪ್ಮೆಂಟು ಎಂ ಜಿ ರೋಡಲ್ಲಿ ಡೆವಲಪ್ಮೆಂಟ್ ಎಲ್ಲಿ ಹೋಯ್ತು ಯಾವ ಫುಟ್ಪಾತು ರೆಡಿ ಆಗಿಲ್ವೆ ಅಷ್ಟು ತಿಂಗಳು ಆಯ್ತು ರೋಡ್ ರೋಡಲ್ಲಿ ಏನಾಯ್ತು ಏನಾಗಿಲ್ವೆ ಎಲ್ಲೋ ಬರೋ ಬರುವಂಥದ ಗ್ರಾಂಟ್ ತೋರಿಸ್ಬಿಟ್ಟು ಇಲ್ಲಿ ಇದ್ದೀವಿ ಅನ್ನೋದು ನಾನೇನು ಹೇಳೋದಂದರೆ ಜನಗೆ ವಿಶ್ವಾಸಕ್ಕೆ ತಗೊಳ್ಳಿ ಕೆಲಸಗಳು ಮಾಡಿ ಅಂದಿದ್ದು ಯಾರು ಇಲ್ಲ ಮತ್ತು ಮೊನ್ನೆ ನಾನು ಗಮನಿಸಿದೆ ಪ್ರಿಂಟ್ ಮೀಡಿಯಾದಲ್ಲೂ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಸುಮಾರು ಸದಸ್ಯರು ಹೋಗಿದ್ರಂತೆ ಅದರ ಜೊತೆಯಲ್ಲಿ ಹೋಗಿದ್ರಂತೆ ಅವ್ರಿಗೂ ಇವ್ರಿಗೂ ಮಾತುಗಳು ನಡೆದಿದೆ ಅಲ್ಲೇನೋ ನಾನು ಹೇಳ್ತಾ ಇರೋದಲ್ಲ ಮಾಧ್ಯಮ ಮಿತ್ರದಲ್ಲಿ ನೋಡಿದ್ದು ಮತ್ತು ಪ್ರಿಂಟ್ ಮೀಡ್ಯಾದಲ್ಲಿ ನೋಡಿದ್ದು ಅವ್ರಿಗೂ ಅವಾಚ್ಯ ಶಬ್ದಗಳು ಬೈದ್ರಂತೆ ಮತ್ತು ಅಟ್ರಾಸಿಟಿಗಳ ಕೇಸ್ ಹಾಕ್ತರಂತೆ ನಾನು ಹಾಕ್ತೀನಿ ಅಂತ ಹೇಳಿದ್ರಂತೆ ಇದೇನೋ ಮಾತುಗಳು ನಡೀತಾ ಇತ್ತು ನಾನು ಗಮನಿಸಿದೆ ನೋಡಿ ಯಾರೇ ಇರಲಿ ಒಬ್ಬ ಮಾಜಿ ನಗರಸಭೆ ಸದಸ್ಯನಾಗಲಿ ಅಥವಾ ಹಾಲಿ ಸದಸ್ಯರಾಗಲಿ ಎಲ್ಲರಿಗೂ ಗೌರವ ಕೊಡುವಂಥ ಕೆಲಸ ಅಧಿಕಾರಿಗಳದ್ದಾಗಿರತ್ತೆ ಅವ್ರು ಪಬ್ಲಿಕ್ ಸರ್ವೆಂಟ್ಸ್ ಆಗಿರ್ತಾರೆ ಅವ್ರು ಬರ್ತಾರೆ ಕೆಲಸ ಕಾರ್ಯಗಳು ಕೇಳ್ತಾರೆ ತಾಳ್ಮೆಯಿಂದ ಅಕಸ್ಮಾತ್ ಅವ್ರು ಕೇಳಿದರೆ ತಾಳ್ಮೆಯಿಂದ ಕೂತ್ಕೊಂಡು ಆಯಿತು ನಾನು ವಿಚಾರಿಸ್ತೀನಿ ಮಾತಾಡೋಣ ಅಂತ ಹೇಳಿಬಿಟ್ಟಿತ್ರ ಆಗ್ಬಿಡ್ತಾಯಿತ್ತು ಅಷ್ಟೊಂದು ರಾಜಂತರಗಳ್ ಮಾಡ್ಕೊಳೋ ಅಂಥದ್ದು ಏನಿರಲಿಲ್ಲ ಅದು ಬಹುಶಃ ನನಗೆ ತಿಳಿದಿರೋದು ನಿಮ್ಮ ಮಾಧ್ಯಮ ಮಿತ್ರ ಅಷ್ಟೆ ಅದರ ಹಿಂದೆ ಸುಮಾರು ಯಾಕೆ ನಾನು ನಮ್ಮ ಕಮಿಷನರ್ಗೆ ಎಕ್ಸ್ಟ್ರಾಡಿನರಿ ಕಮಿಷನರ್ ಅಂತ ಹೇಳ್ತೀನಿ ಅಂದರೆ ಅವರು ಯಾರ ಮಾತುಗೂ ಬೆಲೆ ಕೊಡಲ್ಲ ಸದಸ್ಯ ಮಾತುಗೂ ಬೆಲೆ ಕೊಡಲ್ಲ ಅಧ್ಯಕ್ಷ ಮಾತುಗೂ ಬೆಲೆ ಕೊಡಲ್ಲ ನಮ್ಮ ಮಿನಿಸ್ಟರ್ ಸಾಹೇಬರು ಏನು ಡಾಕ್ಟರ್ ಎಂ ಸಿ ಸುಧಾಧನಗ್ರ ರೆಡ್ಡಿ ಇದ್ದಾರೆ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ ಇದ್ದಾರೆ ಅವ್ರ ಮಾತುಗೂ ಬೆಲ್ಲ ಕೊಡಲ್ಲ ಅವರು ಇನ್ನು ಯಾರು ಚೀಫ್ ಮಿನಿಸ್ಟ್ರ್ ಏನನ್ನ ಹೇಳಬೇಕೇನು ಅವ್ರಿಗೆ ಸುಮಾರು ಎಂಟು ತಿಂಗಳ ಹಿಂದೆ ನಮ್ಮ ಶಾಸಕರಾದ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಇದೇ ಏರಿಯಾದಲ್ಲಿ ಬಂದು ಹೇಳಿದ್ದಾರೆ ಅವರು ಫೋನ್ ಮುಖಾಂತರ ಎರಡು ಸತಿ ಹೇಳಿದ್ದಾರೆ ಏನು ಅಟ್ಲೀಸ್ಟ್ ನಾನು ಹೇಳಿದೆ ನಾನು ಸುಮಾರು ಐದು ವರ್ಷ ಆಯಿತು ನಿಮಗೆಲ್ಲ ಸಹಾಯಗಳು ಮಾಡಿ ಆದರೆ ಏನು ನಗರಸಭೆ ಹಿಡಿತವನ್ನು ಹಿಡ್ಕೊಳಕ್ಕೆ ಏನು ಪ್ರಯೋಜನ ಆಗಲಿಲ್ಲ ಅಟ್ಲೀಸ್ಟು ಈಗಾದರೂ ಮಾಡಿ ಸರ್ ನಮಗೆ ರೋಡ್ಗಳು ಬೇಡ ಮೋರಿಗಳು ಬೇಡ ಎಸತ್ತಿ ಅಂತ ನಾವು ಭಿಕ್ಷೆ ಬೆಳಕಾಗತ್ತೆ ನಮಗೆ ಬೇಡ ಆ ಇರೋವಂಥ ಪ್ಯಾಚ್ ವರ್ಕ್ಸ್ ಏನು ತೇಪೆ ಕೆಲಸನೋ ತಾಪೆ ಕೆಲಸ ನನ್ನ ಏನೋ ಹೇಳ್ತಾರೆ ಅದಾದರೂ ಮಾಡಿಕೊಡಿ ಯಾಕಂದರೆ ಇವತ್ತು ಎರಡೂವರೆ ವರ್ಷ ಆಯಿತು ನಮ್ಮದೇ ಸರ್ಕಾರ ನಮ್ಮದೇ ಮಿನಿಸ್ಟ್ರು ಎಲ್ಲ ಹೇಳಿದಾದ ಮೇಲೂ ಈ ಕಮಿಷನ್ ಮಾಡಲ್ಲ ಅಂದರೆ ಆಶ್ಚರ್ಯ ಆಗುತ್ತೆ ನಮಗೆ ಗೊತ್ತಾಗ್ತಾ ಇಲ್ಲ ಅಥವಾ ಯಾರು ಹೇಳಿರ್ತಾರೆ ಅವ್ರ ಮಾರ್ಗ ಕೇಳ್ಕೊಂಡು ಈ ರೀತಿ ಮಾಡ್ತಾ ಇದ್ರು ಗೊತ್ತಾಗ್ತಾ ಇಲ್ಲ ಏನನ್ನು ಹಾಕಿದರೆ ನನ್ನ ಮೇಲೆ ದೋಷಸ್ಸಿ ಈ ಭಾಗದ ಜನರು ಏನು ನಮ್ಮ ಚೌರಟ್ಟಿ ಪಾಳ್ಯ ಹದಿನೆಂಟನೇ ವಾಟು ಜನರು ಇದ್ದಾರೆ ಅಥವಾ ಹದಿಮೂರು ಹದಿನಾಲ್ಕು ಹದಿನೈದನೇ ವಾರ್ಡ್ ಜನರು ಇದ್ದಾರೆ ಅವ್ರ ಮೇಲೆ ಯಾಕೆ ದ್ವೇಷ ಸಾಧಿಸ್ತೀರಾ ನಮ್ಮ ಮೇಲೆ ಏನಾದ್ರು ದ್ವೇಷ ಸಾಧಿಸಿ ಏನೈತೆ ನನ್ನ ಮನೆಗೆ ನಾನು ಕೇಳ್ತಾ ಇದ್ದೀನ ಎಲ್ಲ ವಾರ್ಡ್ಗಳಲ್ಲಿ ಕೆಲಸ ನಡೀತಾ ಇದೆ ನಮ್ಮ ವಾರ್ಡಲ್ಲಿ ಯಾಕೆ ನಡೀತಾ ಇಲ್ಲ ಹಾಕಿರೋ ಅಂತ ಕೆಲಸಗಳೆಲ್ಲ ತೆಗ್ದು ಬಿಸಾಕ್ಬಿಟ್ರು ಯಾಕೆ ಕೇಳ್ಬಿಟ್ಟು ಮಾಡಿದ್ರಿ ಇವತ್ತು ಏನು ದಾಸನಲ್ಲಿ ಊಟ ಐತೆ ಆ ದಾಸನಲ್ಲಿ ಊಟ ಅಂತ ಅಲ್ಲಿ ರಸ್ತೆಯನ್ನು ಮೋರಿಗಳು ಹಾಕಿದ್ದೆ ಅದು ಕೆಲಸ ಮಾಯ ಆಗೋಯ್ತು ಫಸ್ಟ್ ಕ್ಲಾಸಲ್ಲಿ ಹಾಕಿದ್ದೆ ಚೋರಟಿ ಪಳ್ಯ ಅದೂ ಮಾಯ ಆಗೋಯ್ತು ಇದೇ ಪಾಂಬಿಳ ರೋಡ್ ಅಂತಿತ್ತು ಅಟೆಂಡರ್ ಏನಾಗಿದೆ ಸರ್ ಪ್ರಾಬ್ಲಮ್ ಇದೆ ಅಂತ ಇನ್ನೊಬ್ರು ಮಹಾನ್ ಮಹಾಂಬವ್ರು ಜೈ ಪ್ರಸಾದ್ ಅಂತ ಓ ದೊಡ್ಡ ಬೋರು ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಗಂಟೆಗಳು ಸಾಗರ ದಿನಗಳು ಬೇಕು ಅವ್ರು ಹೇಳ್ತಾ ಹೇಳ್ತಾ ಎರಡು ವರ್ಷ ಆಯಿತು ಅದೇ ರೀತಿ ಉರ್ದು ಸ್ಕೂಲ್ ರೋಡ್ ಹೇಳಿದೆ ಅದನ್ನೂ ಮಾಡಿಲ್ಲ ಅಟ್ಲೀಸ್ಟ್ ಸಾಕಾಗಿಬಿಡ್ತು ನಮಗೆ ನೀವು ಮಾಡಿದೆ ಇದ್ದರೂ ಹೋಗಲಿ ಅಟ್ಲೀಸ್ಟ್ ಆ ಗುಣಿಗಳಲ್ಲೆಲ್ಲ ಐತೆ ಆ ಪ್ಯಾಚ್ ಓಡ್ಸ್ ಮಾಡಿಕೊಡಿ ಅಂತ ಅದೂ ಮಾಡ್ತಾಯಿಲ್ಲ ಅಂದರೆ ಹೇಳಿ ನೀವೇ ಹೇಳಿ ಒಬ್ಬ ನಗರಸಭೆ ಸದಸ್ಯನಾಗಿ ನಾನು ನಿಮ್ಮ ಹತ್ರ ಭಿಕ್ಷೆ ಬೆಳಕಾಗಲ್ಲ ನಾನು ಅದು ನಮ್ಮ ರೈಟ್ಸು ನಮ್ಮ ರೈಟ್ಸು ನಮ್ಮ ಜನರ ರೈಟ್ಸು ಎಲ್ಲ ಚಿಂತಾಮಣೆ ಬರುವಂಥ ಕಂದಾಯದಲ್ಲಾಗ್ಬೋದು ಬೇರೆ ಗ್ರ್ಯಾಂಡ್ಸಲ್ಲಾಗಿರ್ಬೋದು ಅದು ಚಿಂತಾಮಿ ಜನತೆಗೆ ಸಿಗುವಂಥದ್ದು ಅದು ಮಾಡಲೇಬೇಕು ನೀವು ಮಾಡಲ್ಲ ಅಂದರೆ ಅದು ಅರ್ಥ ಆಗ್ತಾಯಿಲ್ಲ ಇನ್ನು ಮಿನಿಸ್ಟ್ರ್ ಮಾತು ಕೇಳಲ್ಲ ಅಂದರೆ ಅದನ್ನು ಅರ್ಥ ಆಗ್ತಾಯಿಲ್ಲ ಸಿ ಎಂ ಹತ್ರ ಹೋಗಿಬಿಟ್ಟು ಹೇಳ್ಸಕ್ಕೆ ನಾನಂತೂ ಆಗಲ್ಲ ಯಾಕಂದರೆ ನೀವು ಪ್ರಶಸ್ತಿ ತೊಗೊಂಡ್ರೆ ಸಿ ಎಮ್ ಹತ್ರ ಮತ್ತೆ ಹೇಳ್ತೀನಿ ನಾವು ಯೋಚನೆ ಮಾಡ್ತೀನಿ ಅದ್ರ ಬಗ್ಗೆ ಈ ರೀತಿ ಎಲ್ಲ ಮಾಡಬಾರ್ದು ಏನಾನ ಕೆಲಸಗಳು ಹೇಳಿದ್ರೆ ಅಟ್ಲೀಸ್ಟು ನಮಗೆ ಗೌರವ ಕೊಡದೆ ಇದ್ರೂ ನಮ್ಮ ಮಿನಿಸ್ಟ್ರ್ ಸಾ ಹೇಳಿದ್ರೆ ಅವ್ರ ಗೌರವ ಆದರೂ ಕೊಟ್ಬಿಟ್ಟು ಮಾಡಬೇಕಲ್ಲ ಎಂಟು ತಿಂಗಳಿಂದ ಮಾಡಿಲ್ಲ ಈಗ ನೋಡಿದ್ರೆ ನಾಲ್ಕು ಆದಮೇಲೆ ನಮ್ಮ ಅಧ್ಯಕ್ಷರು ಇವ್ರಿಗೆ ಹೇಳ್ತಾನೆ ಇದ್ರು ರಿಮೋಟ್ ಕಂಟ್ರೋಲ್ ಅಧ್ಯಕ್ಷರಂತ ಅದೇ ರೀತಿಯಾಗಿದೆ ಇವ್ರಿಗೆ ಅಟ್ಲೀಸ್ಟ್ ಜನರ ಸಮಸ್ಯೆ ಆಲಿಸುವಂಥ ಇಚ್ಛಾಶಕ್ತಿನೂ ಇಲ್ಲ ನಾಲ್ಕು ತಿಂಗಳಿಗೊಮ್ಮೆ ಇವರು ಸಭೆಗಳು ಮಾಡ್ತಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಈ ಪರಿಸ್ಥಿತಿಗಳೇನಿದೆ ಅಂತ ಇವ್ರಿಗೇನ ಆ ಜನರ ಸಮಸ್ಯೆ ಆಲಿಸುವಂಥ ಇಚ್ಛಾಶಕ್ತಿ ಇದೆಯಾ ನಿಜವಾಗ್ಲೂ ನಾನು ಕ್ಯವಸ್ಥೆ ಸಭೆಗಳು ಮಾಡ್ತಾರೆ ಎಲ್ಲೂ ನೋಡಿಲ್ಲ ರೀ ಇಂಥ ಇಂಥ ಅಧ್ಯಕ್ಷನೂ ನೋಡಿಲ್ಲ ಇಂಥ ಕಮಿಷನರು ನೋಡಿಲ್ಲ ಇದೇ ಮೊದಲೇ ಸರ್ತಿ ನಾನು ನೋಡ್ತಾ ಇರೋದು ಏನಾನ ಹೇಳೋದು ಕಿವಿಗಳಲ್ಲೇ ಹೋಗೋಲ್ಲ ಅವ್ರಿಗೆ ಅಂದರೆ ಯಾರನ್ನು ಹೇಳಿದ ಮಾತುಗಳ್ ಕೇಳ್ಕೊಂಡು ಈ ರೀತಿ ಮಾಡ್ತಾಯಿದ್ದವ್ರಿಗೆ ಗೊತ್ತಿಲ್ಲ ಅಥವಾ ಈಗ ರಿಮೋಟ್ ಕಂಟ್ರೋಲು ಅಂತ ಅಧ್ಯಕ್ಷ ಅಂತ ಹೇಳ್ತೀನಲ್ಲ ಅದು ತಪ್ಪಲ್ಲ ಇವತ್ತು ಸಭೆ ಕರೆದಿರ್ತಾರೆ ಅಂತ ಏಳನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತು ಸಭೆ ಏನಿದು ಜಮಾ ಖರ್ಚು ಜಮಾ ಖರ್ಚು ತಿಂಗ್ಳಿಗೆ ತಿಂಗ್ಳಿಗೆ ಜಮಾ ಖರ್ಚು ಬಂತು ಹೋಯ್ತು ಬಂದರೆ ಬನ್ನಿ ಇಲ್ಲ ಅದ್ರು ಹೋಗ್ಲಿ ನೀವೆಲ್ಲ ಇದು ಲಾಸ್ಟ್ ಸಭೆ ಅಂತ ಬೇರೆ ಹೇಳೋದು ಬೇರೆಯವ್ರ ಕಡೆಯಿಂದ ಲಾಸ್ ಸಭೆನೋ ಫಸ್ಟ್ ಸಭೆನೋ ಏನಿದೆ ಅದರಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಏನಿದೆ ಇದರಲ್ಲಿ ಏನು ಸಭೆ ಮಾಡ್ತಾ ಇದ್ದೀರಾ ಮತ್ತೆ ನೋಡಿದ್ರೆ ಪೊಲೀಸ್ ಅವ್ರು ಕರ್ಕೊಂಡು ಬಿಡ್ತೀರಾ ಹಾ ಇನ್ನೂ ಏನಾನ ಇವ್ರಿಗೆ ಅವಕಾಶ ಇದ್ದಿದ್ರೆ ಏನಾರ ಶಕ್ತಿ ಇದ್ದಿದ್ರೆ ಬಹುಶಃ ಮಿಟ್ರಿಗ್ ಆಗಿಬಿಡ್ತಾ ಇದ್ರೆನೋ ಯಾಕಂದ್ರೆ ಇಲ್ಲೆಲ್ಲ ಅಪರಾಧಿಗಳು ಇದ್ದಂಗೆ ಪೊಲೀಸರು ಕರೆಯೋದು ಮೆಟೀರಿಯಲ್ ಇಕ್ಕೋದು ಅದ್ರಲ್ಲೂ ಹೋಗೋದು ಏನ್ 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 ಇರಿ ಕತೆಗಳು ಏನಾಗ್ತಾ ಇದೆ ನಾಳೆ ನೋಡಿ ಇದೇ ಮಾಡ್ತಾರ ಇರೋ ಪೊಲೀಸ್ ಅವ್ರಿಗೂ ಕರೀತಾರೆ ಇನ್ನೊಂದು ಮಾಡ್ತಾರೆ ಏನ ಜಾಸ್ತಿ ಮಾತಾಡಿದ್ರೆ ಕೇಸ್ಗಳು ಹಾಕ್ತೀವಿ ಅಂತೂ ಹೇಳ್ತಾರೆ ಕಮಿಷನರ್ ವಿಚಾರವಾಗಿ ಬಂದ್ರೆ ನಾನು ಏ ನಿಮ್ಗೇನೋ ಮಾದಿಗ ಅಂದಿದ್ದೀರಾ ಇನ್ನೊಂದು ಅದಗಿದ್ದೀರಾ ಕೇಸ್ಗಳು ಹಾಕ್ಬಿಡ್ತೀನಿ ಏನದು ನಡೆದಿದೆ ನನ್ನ ಮೇಲೆ ಎಲ್ಲ ನೀವು ಕಣ್ಣಾರ ನೋಡಿದ್ದೀರಾ ನಾವು ಮಾತಾಡ್ತಾ ಒಂದು ಸಬ್ಜೆಕ್ಟು ಆವತ್ತು ನಾನು ಎಸ್ ವಿ ಅಂತ ಹೇಳಿದ್ರು ನಾನು ಹೇಳಿದೆ ನೀವು ಕಮಿಷನರ್ ಆಗಿದ್ದೀರಾ ಅಷ್ಟೇ ಪಬ್ಲಿಕ್ ಸರ್ವೆಂಟ್ ಆಗಿದ್ದೀರಾ ಎಲ್ಲೂ ನಿಮ್ಮ ಪೋಸ್ಟ್ಗೆ ರೆಡ್ಡಿ ಅಂತಿಲ್ಲ ಮುಸ್ಲಿಮ್ ಅಂತಿಲ್ಲ ಗೌಡ ಅಂತಿಲ್ಲ ಕುರ್ಬಾ ಅಂತಿಲ್ಲ ಏನಿಲ್ಲ ಅದ್ರ ಅಂತಲೂ ಇಲ್ಲ ನೀವು ಬರೀ ಪಬ್ಲಿಕ್ ಸರ್ವೆಂಟ್ ಆಗಿದ್ದೀರಾ ಕೆಲಸ ಕಾರ್ಯಗಳನ್ನ ಮಾಡಿ ಇವೆಲ್ಲ ಬಿಡಿ ಅಂತ ಯಾರನ್ನ ಏನಾರು ಮಾತಾಡ್ಕೋದ್ರೆ ಏನೋ ಒಂದು ಹೇಳೋದು ಎಷ್ಟು ದಿನನೂ ಇದು ನಡೆಯೋದಿಲ್ಲ ನೀವೇನೋ ಮಾಡಬೇಕಾದ್ರೆ ಅಧ್ಯಕ್ಷನ ಮೊದಲೇ ಹೇಳಕ್ಕೆ ನಾನು ಇಷ್ಟಪಡ್ತೇನೆ ನೀವೇನು ಈ ಸಭೆಗಳು ಕರೀತಾ ಇದ್ದೀರಾ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ಕರೀರಿ ನಾಳೆ ನಡೆಯುವಂಥ ಸಭೆಯಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಕೆಲಸ ಬಂದೂ ಇಲ್ಲ ಇದರಲ್ಲಿ ಏನಿದೆ ನಮ್ಮ ಏರಿಯಾಗಳಿಗೆ ಸುಮಾರು ಹತ್ತು ದಿವಸ ಹನ್ನೆರಡು ದಿವಸ ಆಗುತ್ತೆ ನೀರು ಬರೋದು ಲೈಟ್ಗಳಂತೆ ಲೈಟ್ಗಳು ಹಂಚೋದು ಈ ಪಿತರಾಜಿತ ಆಸ್ತಿಗಳಲ್ಲ ನಮ್ಮ ಕಮಿಷನರ್ದು ನಗರಸಭೆ ಸದಸ್ಯರಿಗೆ ಹತ್ತಂತೆ ನಾಮಿನೇಟೆಡ್ ಸದಸ್ಯರಿಗೆ ಐದಂತೆ ಯಾರು ಹೇಳಿದ್ದು ಯಾವನು ಹೇಳಿದ್ದು ಹೂವ ರೀ ಯಾರು ನೀವು ನಿಮ್ಮ ಆಸ್ತಿನಾ ನಾವು ಜನರಿಂದ ಆಯ್ಕೆ ಬಂದಿರುವಂಥವರು ನಾಮ ನಾಮನಿರ್ದೇಶನ ಸದಸ್ಯರು ನೀವು ಕೊಡೋಕೆ ಯಾರ್ರೀ ಏನಂತ ಕೊಡ್ತಾ ಇದ್ದೀರಾ ಓಹೋ ಸಮಾನವಾಗಿ ನೋಡ್ತಾ ಇದ್ದೀರಾ ಹಾಗಾದ್ರೆ ಸಮಾನವಾಗಿ ನೋಡ್ಬೇಕಾದ್ರೆ ಎಲ್ಲರೂ ಕೊಡಿ ಬರುವಂತ ಅನುದಾನ ಎಲ್ಲರೂ ಕೊಡೋ ಇವತ್ತು ಒಂದು ಸದಸ್ಯರು ಕೊಡಿ ನೋಡೋಣ ಇವೆಲ್ಲ ಒಳ್ಳೇದಲ್ಲ ನನಗೆ ಕೊಡ್ತಾ ಇಲ್ಲ ನಾನು ಕಾಂಗ್ರೆಸ್ ಅಲ್ಲಿ ಗೆದ್ದು ಬಂದಿರೋಂಥವ್ ನಾನು ಈ ಅಧ್ಯಕ್ಷರುಗಳೆಲ್ಲ ಹಾಕಿರೋದು ಭಾರತೀಯ ಪ್ರಜಾಪಕ್ಷದಲ್ಲಿ ಬಂದಿರೋಂಥವ್ರು ಇವರು ಕಾಂಗ್ರೆಸ್ ಅವ್ರು ಗೆದ್ದಿರೋವನ್ಗೆ ಇಲ್ಲ ಅನುದಾನ ಇಲ್ಲ ಕೆಲಸನೂ ಇಲ್ಲ ಅತ್ಯಪ್ಪ ಕೆಲಸ ಮಾಡಿರೋದ್ರೆ ಅದನ್ನೂ ಇಲ್ಲ ಈ ನಿರ್ಮಾಣಕ್ಕೆ ಆ ಯಾವ ಪುರುಷತ್ವಕ್ಕೆ ಎಲ್ಲದಕ್ಕೂ ಒಂದು ಲಿಮಿಟ್ ಇರ್ತದೆ ತಾಳ್ಮೆಯಿಂದ ಅಂತ ಎಷ್ಟೊಂದು ಪರಿಸ್ಥಿತಿ ಅಂತ ಮನೇಲಿ ಹೇಳ್ಬಿಟ್ಟು ಬಂದಿದ್ದೀನಿ ಇವೆಲ್ಲ ಮಾಡಬಾರ್ದು ಒಬ್ರಿಗೆ ಬುದ್ಧಿ ಹೇಳೋವರು ನಾವು ಫಸ್ಟು ನಾವು ತಿತ್ಕೋಬೇಕು ನಮ್ಮ ತಪ್ಪುಗಳು ನೀವು ಅದೇನು ಹೇಳ್ತಾರಲ್ಲ ಡಿಕ್ಟೇಟರ್ಶಿಪ್ ನಮಗೆ ಮಾಡ್ದಂಗೆ ನಮ್ಮ ಅಧ್ಯಕ್ಷರು ಸಭೆ ಕದ್ಬಿಟ್ರು ಏನಿದೆ ಇದರಲ್ಲಿ ಏನಿಲ್ಲ ಉಪ್ಪು ಇಲ್ಲ ಕಾಲಾನೂ ಇಲ್ಲ ಬರೋದು ಹೋಗೋದು ಆಯಾ ಮುಸಾಫಿಯ ಗಯಾ ಮುಸಾಫಿಯರ್ ಹೇಳ್ತಾ ಇದೀನ ನೀರ್ ವಿಚಾರ ಇಲ್ಲ ಲೈಟ್ ಗಳ ವಿಚಾರ ಇಲ್ಲ ಯು ಜಿ ಟಿಗಳು ಫುಲ್ ಆಗಿಬಿಟ್ರೆ ಕ್ಲೀನ್ ಮಾಡಿ ಮೂರ್ ಮೂರು ದಿವಸ ಬೇಕು ರೋಡ್ಗಳು ಹಾಕಂಗಿಲ್ಲ ನೀವು ಬರೋದೇ ಇಲ್ಲ ಅಲ್ಲಿ ನಾಲ್ಕು ತಿಂಗಳಿಗೆ ಒಮ್ಮೆ ನೀವು ಸಭೆ ಕರಿತೀರ ಅಂದ್ರೆ ನಿಮ್ಮ ಪವರ್ ಏನಂತ ಕರೆಕ್ಟ್ ಆಗಿ ರಾಜಕೀಯ ಮಾಡೋ ಅವನ್ ಗೊತ್ತಿರತ್ತೆ ಬೇರೆಯವನ್ ಗೊತ್ತಿರಲ್ಲ ಬಕೆಟ್ ಹಿಡಿಯೋ ಅವನ್ಗೆ ಅಥವಾ ಅದೇನೋ ನಿಮ್ಮ ಜೈಕಾರಗಳು ಜಯಕಾರಗಳು ಹಾಕೊಂಡು ಗೊತ್ತಾಗಲ್ಲ ರಾಜಕೀಯ ಮಾಡೋವನಿಗೆ ಕರೆಕ್ಟಾಗಿ ನಿಮ್ಮ ಪವರ್ ಏನು ಅಂತ ಗೊತ್ತಿರತ್ತೆ ನೀವು ಮಾಡ್ತಾ ಇರೋದು ಕೆಲಸದಿಂದ ನಮಗೆಲ್ಲ ಅವಮಾನ ನಿಮ್ಮ ಮಾತುಗಳು ಬೆಳೆಗಳಿಲ್ಲ ನೀವು ಆಫೀಸ್ ಬರೋದಿಲ್ಲ ಇನ್ನು ಯಾರು ಕೇಳೋದು ನಾವು ಕಮಿಷನರ್ ಏನೋ ಇಸ್ ಅ ಪಬ್ಲಿಕ್ ಸರ್ವೆಂಟ್ ನಮಗಿಂತ ದೊಡ್ಡವರಲ್ಲ ಕಮಿಷನರ್ ಅವರು ಕೌನ್ಸಿಲ್ನಿಂದ ದೊಡ್ಡವರ ಇಲ್ಲವೇ ಇಲ್ಲ ನಮ್ಮ ಕೌನ್ಸಿಲ್ ದೊಡ್ಡದು ಈವನ್ ನಮ್ಮ ಏನು ಮಿನಿಸ್ಟ್ರ್ ಇದ್ದಾರೆ ಅವರು ಒಬ್ಬ ಮೆಂಬರು ಎಂ ಪಿ ಕೂಡ ಒಬ್ಬ ಮೆಂಬರು ನಮ್ಗೇನು ಅಧಿಕಾರ ಇದೆ ಅವ್ರಿಗೂ ಅಷ್ಟೇ ಅಧಿಕಾರ ಇರೋದು ಎಲ್ಲಾರು ಮಾತುಗಳು ಮೀರಿ ನಾನು ಮಾಡ್ತೀನಿ ಅಂತ ಹೇಳೋದು ಹೋಗೋದು ಆ ಹೂ ಅನ್ನೋದು ಏನಾಗ್ತಾ ಇದೆ ಭಾಳ ಅಷ್ಟು ಇದೆ ಮಾತಾಡ್ತೀನಿ ಸಮಯ ಕಾಯ್ತಾ ಇದ್ದೀನಿ ಏನೇನು ನಡೀತಾ ಇದೆ ಏನು ಮಾಡ್ತಾ ಇದಾರೆ ಬ್ರೋಕರ್ಸ್ ವಿಚಾರನ ಮಾತಾಡ್ತೀನಿ ಬ್ರೋಕೆ ಅವ್ರದ್ದು ಇದೆ ಬೇರೆಯವ್ರ ಒಂಥರ ಹಿಟ್ಟನ್ ರನ್ ಮಾಡೋದಿಲ್ಲ ನಾನು ಪ್ರತಿ ಮೀಟಿಂಗಲ್ಲಿ ಕೇಳ್ತಾನೆ ಇದ್ದೆ ಏನು ವಿಡಿಯೋ ಕ್ಲಿಪ್ಸ್ ಏನಿದೆ ಡಿಸ್ಪ್ಲೇ ಮಾಡಿ ಅಂತ ಕೇಳ್ತಾನೆ ಇದ್ದೆ ಮಾಡಿದ್ರ ಮಾಡಿಲ್ಲ ಏನಂದ್ರೆ ಬ್ಯಾಕಪ್ ಇಲ್ಲ ಬ್ಯಾಕಪ್ ಇಲ್ಲ ಮಯ ಆಗಿಬಿಡತ್ತೆ ಯಾಕೆ ಮಯ ಆಗತ್ತ ಗೊತ್ತಾ ತಪ್ಪುಗಳು ಮಾಡಿರ್ತಾರಲ್ಲ ಅದರಿಂದ ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಯಾರು ಇರ್ತಾರೆ ಏನೇನು ಇರ್ತಾರೆ ಏನು ಮಾಡ್ಕೊಂಡಿದ್ದಾರೆ ಹಾಂ ಎಲ್ಲ ಗೊತ್ತಿರೋದೆ ಜನರಿಗೂ ಗೊತ್ತಿದೆ ಜನರು ಹೇಳ್ತಾರೆ ಅದರಿಂದ ನಾಳೆ ಏನು ಸುಮಾರು ಏಳನೇ ತಾರೀಕು ಎಂಟನೇ ತಿಂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ನಮ್ಮ ಹೆಸರು ಗೊತ್ತಾಗಲ್ಲ ಅವರು ಮರ್ತೋಗ್ಬಿಟ್ಟಿದ್ದೀನಿ ಪಾಪ ಹ್ಞೂ ಅವರು ಮಹಾನ್ ಭಾವರು ಏನನ್ನ ಯಾಕಂದರೆ ತಿಂಗ್ಳು ತಿಂಗ್ಳು ಒಮ್ಮೆ ಮಾಡ್ತಾರವರು ವರ್ಷದೊಂದು ಸತಿ ಕಾಣ್ತಾರೆ ಎಲ್ಲಾನು ಮೋಸ್ಟ್ಲಿ ಅದರಿಂದ ಜಗನ್ನಾಥ್ ಜಗನ್ನಾಥ್ ಅಂತ ಇರ್ಬೋದು ಮೋಸ್ಟ್ಲಿ ಜಗನ್ನಾಥ್ ಅವರಿಗೆ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ನಂಗೆ ಭಯ ಆಗತ್ತೆ ನೀವು ಪೊಲೀಸರು ಕರ್ಕೊಳೋದು ಅಥವಾ ಅದೇನೋ ಮೆಟಲ್ ಡಿಟೆಕ್ಟರ್ ಅಂಥದ್ದು ಅಥವಾ ನಮ್ಮ ಮೇಲೆ ಗುಪ್ಪಚ್ಚಿ ಮೇಲೆ ಗದಪ್ರಹಾರ ಮಾಡ್ದಂಗೆ ನಮ್ಮೆಲ್ಲ ಹೋ ಅನ್ನೋದು ಅವೆಲ್ಲ ದಯವಿಟ್ಟು ಮಾಡಬೇಡ್ರಿ ಆವತ್ತು ದಿನ ಯಾಕಂದರೆ ಯಾರೋ ಮಹಾನ್ ಬವರು ಹೇಳ್ತಾ ಇದ್ರು ಆ ಹೋಟೆಲಲ್ಲಿ ಹೇಳಿದ್ರು ಇದು ನಿಮ್ಮ ನಗರಸಭೆ ಲಾಸ್ಟ್ ಸಭೆ ಅಂತ ಹೇಳಿದ್ರು ನಂತರ ಭಾಳ ಸಂತೋಷ ಆಯಿತು ಲಾಸ್ಟ್ ಸಭೆನೇ ಇರಲಿ ಇದು ಅಲ್ಲೇ ಮುಕ್ತಾಯವಾಗಲಿ ಆದರೆ ಇಚ್ಛಾಶಕ್ತಿ ಇಟ್ಕೊಳ್ಳಿ ಜನರು ನಮಗೆ ಮತಗಳು ಹಾಕಿ ಗೆಲ್ಸಿರೋ ಅಂಥದ್ದು ಜನರನ್ನು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡೋಕ್ಕೆ ಡಿಕ್ಟೆಟ್ ಶಿಪ್ ಶಿಪ್ ಅದೇ ರೀತಿಯಾಗಿ ಏನು ಐ ಟಿ ಸಿ ಎಂ ಟಿ ಮಲ್ಲಿಗೆಗಳಿದೆ ಆ ಮಲ್ಲಿಗೆಗಳನ್ನು ಬಡವರು ಇರೋದರಿಂದ ಅವ್ರಿಗೆ ಅನುಕೂಲಗಳು ಮಾಡಬೇಕು ಅದೇ ರೀತಿ ಪಾರ್ಟ್ ಪೇಮೆಂಟ್ಗೆ ಅನುಕೂಲ ಮಾಡಬೇಕಂತ ಮನವಿ ಮಾಡ್ತೀನಿ ಆರ್ಡ್ರ್ ಮಾಡೋಕ್ಕಾಗಲ್ಲ ಆರ್ಡ್ರ್ ಮಾಡ ಶಕ್ತಿ ಇಲ್ಲ ಯಾಕಂದರೆ ನಮ್ದಲ್ಲ ಅದಕ್ಕೆ ಚೇರ್ಮ್ಯಾನ್ ಬಂದು ಮೋಸ್ಟ್ಲಿ ಎ ಡಿ ಸಿ ಇರ್ಬೋದು ಅದು ಪವರ್ಸ್ ಎಲ್ಲ ನಮ್ಮ ಮಿನಿಸ್ಟ್ರಿಗೆ ಇರ್ತದೆ ಮಿನಿಸ್ಟರ್ ಇರೋದರಿಂದ ಅವ್ರು ಮನ್ಸು ಮಾಡಿದ್ರೆ ಮಾರ್ಗ ಅಂತಾರ ಅದೇ ಬಡವ್ರಿಗೆ ಒಂದು ಪಾರ್ಟ್ ಪೇಮೆಂಟ್ ಮಾಡೋಕ್ಕೆ ಐದು ತಿಂಗಳು ಆರು ತಿಂಗಳು ಇನ್ನೂ ಏನಾನೋ ಅವ್ರ ಮನ್ಸು ಮಾಡೋದನ್ನು ಒಂದು ವರ್ಷ ಆದರೂ ಕೊಡಿಸ್ಬೋದು ಯಾಕಂದರೆ ಈಗ ಮಾಡಿರೋದು ಅವ್ರ ತಪ್ಪು ಕಡ್ದಿರೋವಂಥದ್ದು ತಪ್ಪು ಅದಕ್ಕೆ ಯಾರೂ ಸಂಜಾ ಸಿಕ್ಕೊಳಲ್ಲ ಅದು ಮಲ್ಲಿಗೆಗಳಿಗೆ ನಾವು ಬೀಗಗಳು ಹಾಕ್ಕೊಂಡ್ರೆ ಈಗ ವ್ಯಾಪಾರ ನೋಡುವಂಥದ್ದು ಹಬ್ಬ ಇರೋದರಿಂದ ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಅವ್ರ ಹತ್ರ ಬೇಕಾದರೆ ಅಂಡರ್ಟೇಕಿಂಗ್ ಬರ್ಸ್ಕೋಬೋದು ಒಂದು ಮುಚ್ಚಳಿಗೆ ಬರ್ಸ್ಕೋಬೋದು ಈ ಈ ರೀತಿ ಐದು ತಿಂಗಳು ಆರು ತಿಂಗಳು ಅವ್ರು ಅವಕಾಶ ಕೊಟ್ಟು ಇಷ್ಟಲ್ಲಿ ಏನು ನಮ್ಮ ಬ್ಯಾಲೆನ್ಸ್ ಇದೆ ನಾವು ಹಂತ ಹಂತವಾಗಿ ನಾವು ಕಟ್ಕೊಳ್ತೀವಿ ಅಂತ ಹೇಳ್ತಾ ಅವರ ಹತ್ರ ಮುಚ್ಚಳಿಕೆ ತೊಗೊಂಡು ಮುಗಿಸ್ಬೋದು ಅದರಿಂದ ನಾನು ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೇನೆ ದಯವಿಟ್ಟು ನಮ್ಮ ಮೊನ್ನೆ ಇವತ್ತೇನು ಮಾಧ್ಯಮದಲ್ಲಿ ನೋಡಿದೆ ಪ್ರಿಂಟ್ ಮೀಡಿಯಾದಲ್ಲಿ ಮತಗಳ ಅಧ್ಯಕ್ಷ ಮಾಡಿದ್ದಕ್ಕೆ ನನಗೇನು ಸಿಕ್ತು ಏನು ಎತ್ತ ಅಂತ ಎಲ್ಲ ಎಲ್ಲ ಜನರು ಗಮನಿಸ್ತಾ ಇದ್ದಾರೆ ಯಾರು ಹೇಳು ಹೇಳೋ ಅವಶ್ಯಕತೆ ಇಲ್ಲ ಎಲ್ಲ ಗೊತ್ತಿರುವಂಥ ವಿಚಾರ ಆ ಸಮಯ ಬಂದರೆ ಜನರು ಅದಕ್ಕೆ ಉತ್ತರ ಕೊಡ್ತಾರೆ ನಾನು ಕೂಡ ಆ ದಿನ ನಾನು ಉತ್ತರ ಕೊಡ್ತೀನಿ ಆ ವಿಚಾರವಾಗಿ ಆದರೆ ಅದ್ವೇಷಗಳಿದ್ರೆ ನನ್ನ ಮೇಲೆ ಸಾಧಿಸಿ ನಮ್ಮ ವಾರ್ಡಿನ ಜನರ ಮೇಲೆ ಸಾಧಿಸಕ್ಕೆ ಹೋಗ್ಬೇಡ್ರಿ ಯಾಕಂದರೆ ಎಲ್ಲ ಜನರು ಚಿಂತಾಮಣಿ ತಾಲೂಕಲ್ಲಿ ಇರುವಂತವರು ಎಲ್ಲ ನಿಮ್ಗೆ ಮತಗಳು ಹಾಕಿದ್ದಾರೆ ನಮ್ಮ ಮಿನಿಸ್ಟರ್ ಸಾಹೇಬರಿಗೆ ಆಶೀರ್ವಾದ ಮಾಡಿದ್ದಾರೆ ಎಮ್ ಎಲ್ ಎ ಆಗಿದ್ದಾರೆ ಯಾರೋ ಮಾಡಿರೋ ಅಂಥ ತರ ತಾವು ಮಾಡೋಕ್ಕೆ ಹೋಗ್ಬಿಡ್ರಿ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಮಿನಿಸ್ಟ್ರ ಮನೆಗೆ ನೆನ್ನೆ ಎಲ್ಲ ಮನೆ ಹೋಗಿದೆ ಬಹುಶಃ ಅಲ್ಲಿ ಹೋದ ತಕ್ಷಣವೇ ಯಾವುದೋ ಒಂದು ಕೈವಾರದ್ದು ಒಂದು ಸಮಸ್ಯೆ ಜಮೀನು ಸಮಸ್ಯೆ ಇತ್ತು ಆ ಸಮಸ್ಯೆಯಲ್ಲಿ ನಮ್ಮ ವಾರ್ಡಿನ ಜನರಿಗೆ ಇರೋದರಿಂದ ಅವ್ರು ನನಗೆ ಬಿಡಲಿಲ್ಲ ನಾನು ಹೋಗಿದ್ದೆ ಅಲ್ಲಿ ಹೋಗಿ ನೋಡಿದ ನಂತರ ಸುಮಾರು ಮಹಿಳೆಯರುಗಳು ಮೂರ್ನಾಲ್ಕು ಗಂಟೆಯಿಂದ ಅಲ್ಲಿ ಕೂತ್ಕೊಂಡಿದ್ರು ಆ ಮಹಿಳೆಯರಿಗೆ ಕೇಳೋರು ಹೇಳೋರು ಇರಲಿಲ್ಲ ಅಲ್ಲಿ ಪುರುಷರು ಇದ್ರು ಪುರುಷರು ಹೋಗ್ತಾ ಬರ್ತಾ ಬರ್ತಾಯಿದ್ರು ನಾನು ಸಹ ಎರಡು ಗಂಟೆ ಕಾಲ ಆಯುತ್ತೆ ಅಲ್ಲಿ ನೀವು ನೋಡ್ಬೋದು ಕ್ಯಾಮ್ರಾಗಳಲ್ಲಿ ಅಟ್ ಲೀಸ್ಟ್ ಮಾನವತೆ ದೃಷ್ಟಿಯಿಂದ ಅಲ್ಲಿ ಯಾರು ಜವಾಬ್ದಾರಿ ಇದಾರೋ ಕಳ್ಸ್ಕೊಡಕ್ಕೆ ಅಲ್ಲಿ ಏನು ಪಬ್ಲಿಕ್ ಕಳ್ಸ್ಕೊಡೋ ಮಹಿಳೆಯರಿಗೆ ಸ್ವಲ್ಪ ಆದ್ಯತೆ ಕೊಳ್ಳಿ ಯಾಕಂದ್ರೆ ಆ ಸಮಸ್ಯೆ ಒಂದು ಆಗಿಲ್ಲ ಎರಡು ನಿಮಿಷ ಅಂತ ಕೊಡ್ರಿ ಎರಡು ನಿಮಿಷಕ್ಕೆ ನಾಲ್ಕು ಗಂಟೆ ಕಾಯುವಂತ ಶಿಕ್ಷೆ ಬೇಡ ಯಾರಿಗೂ ಶಿಕ್ಷೆ ಬೇಡ ಯಾಕಂದ್ರೆ ಆ ಮಹಿಳೆಯವ್ರ ಇದರಿಂದ ಪಾಪ ಅವ್ರು ಬಂದಿದ್ರು ಆ ಮಕ್ಳಿಗೆ ಬಿಟ್ಟು ಬಂದಿದ್ರು ಸುಮಾರು ನಾಲ್ಕು ನಾಲ್ಕೂವರೆ ಗಂಟೆ ಅಲ್ಲಿ ಲೀಡರ್ಗಳು ಇದ್ರು ದೊಡ್ಡ ದೊಡ್ಡ ಲೀಡರ್ಗಳು ಇದ್ರು ಎಲ್ಲರೂ ನೋಡಿದ್ರು ಬಂದರು ಹೋದ್ರು ನಾನು ಸಹ ಇದ್ದೆ ನಾವು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರೋದ್ರಿಂದ ನಾವೇನು ಮಾತಾಡೋಕ್ಕಾಗಲ್ಲ ಯಾಕಂದರೆ ಮತಗಳು ಹಾಕಿದ್ದೀವಿ ನಾವು ಮತಗಳ್ ಹಾಕದೇರೋ ಅವ್ರದ್ದು ದರ್ಬಾರ್ಗಳು ಜಾಸ್ತಿ ಇದೆ ದರ್ಬಾರ್ಗಳು ನಡೀತಾ ಇದೆ ಅವ್ರು ಹೇಗೆ ನಡೀತಾ ಇದೆ ಅಂದರೆ ಪ್ರೋತ್ಸಾಹಗಳು ಕೊಡ್ತಾನೇ ಇದ್ದಾರೆ ಅವ್ರಿಗೆ ಪಾಪ ಮತಗಳು ಹಾಕದೇ ಇರೋರು ಮತಗಳು ಹಾಕಿರೋರೆಲ್ಲ ನಿಷ್ಕ್ರಯ ಆಗಿಬಿಟ್ಟಿದ್ದಾರೆ ಅದರಿಂದ ನಾವು ಮತಗಳು ಅದು ನಾನು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರೋದು ನಾನು ಆವತ್ತು ಏನೂ ಇಲ್ಲ ನಾನು ಕಾದೆ ಅವ್ರ ಮನೆಯಲ್ಲಿ ಎರಡು ಗಂಟೆ ಕಾಲ ಕಾಯ್ದಿದ್ದೀನಿ ಸಿ ಸಿ ಕ್ಯಾಮ್ರಾಗಳಿದೆ ನನಗೆಲ್ಲೋ ಒಂದು ಕಡೆ ನೋವಾಯಿತು ಯಾರೋ ಒಂದು ಸಮಸ್ಯೆ ತಗೊಂಡು ಬಂದರೆ ಅಷ್ಟು ಗಂಟೆ ಕಾಲ ಕಾಯ್ಬೇಕನ್ನೋದು ನಿಜವಾಗ್ಲೂ ಇರ್ಬೋದು ಒಂದು ತಿಂಗಳಿಂದ ಅವರು ಇರಲಿಲ್ಲ ಅನ್ಸತ್ತೆ ಮಿನಿಸ್ಟರ್ ಸಾಹೇಬರು ಅವರು ತಪ್ಪಂತ ನಾನು ಹೇಳಕ್ಕೆ ಹೋಗಲ್ಲ ಯಾಕಂದರೆ ಅವ್ರು ಒಳಗಡೆ ಕೂತಿದ್ರು ಅವ್ರಿಗೆ ಗೊತ್ತಿತ್ತು ಗೊತ್ತಿರಲಿಲ್ಲವೋ ದೇವ್ರಿಗೆ ಗೊತ್ತು ಅದರಲ್ಲಿ ಇದ್ರಲ್ಲ ಲೀಡ್ರ್ಗಳು ದೊಡ್ಡ ದೊಡ್ಡ ಲೀಡರ್ಗಳು ಹೋಗ್ತಾ ಇದ್ರು ಬರ್ತಾ ಇದ್ರು ಪುರುಷರು ಹೋಗ್ತಾ ಇದ್ರು ಬರ್ತಾಯಿದ್ರು ಆ ಮಹಿಳೆಯರಿಗೆ ಕೂತಿದ್ದಾರಲ್ಲ ನಾಲ್ಕು ಗಂಟೆಯಿಂದ ನಾನು ಹೇಳಿರ್ಬೋದು ನಾನು ಹೇಳ್ತಾ ಇದ್ದೀನಲ್ಲ ನಾಲ್ಕು ಗಂಟೆ ಸುಮಾರು ನಾಲ್ಕು ಗಂಟೆ ಇಲ್ಲಿ ಮೂರು ಗಂಟೆ ಇಟ್ಕೊಳ್ಳೋಣ ನಿಮ್ಮ ಲೆಕ್ಕದಲ್ಲಿ ಮಹಿಳೆ ಕಾಯ್ಬೇಕಂದ್ರೆ ಏನಾದರು ಅರ್ಥ ಏನು ದಯವಿಟ್ಟು ಇವೆಲ್ಲ ಅಂತ ಮನವಿ ಮಾಡ್ತೀನಿ ಅದರಲ್ಲಿ ಆರ್ಡ್ರ್ ಮಾಡೋಕ್ಕಾಗಲ್ಲ ಯಾಕಂದ್ರೆ ಅವ್ರ ಮನೆ ಅದು ಅವ್ರ ಮನೆ ಇರೋದ್ರಿಂದ ನಾವು ಆರ್ಡ್ರ್ ಮಾಡೋಕ್ಕಾಗಲ್ಲ ನಮ್ಮ ಮನೆ ಇದ್ರೆ ನಾವು ಮಾಡ್ಕೋಬೋದು ಅವರು ಮನವಿ ಮಾಡ್ತೀನಿ ಯಾಕಂದರೆ ನಮ್ಮ ಜನರು ಮತಗಳು ಹಾಕಿದ್ದಾರೆ ಮತಗಳು ಹಾಕಿರೋದ್ರಿಂದ ಅವ್ರ ಹಿತ ಕಾಪಾಡುವಂಥದ್ದು ಅವ್ರ ಸಮಸ್ಯೆಗಳು ಆಲಿಸುವಂಥ ಕೆಲಸ ನಮ್ದು ಇರ್ತದೆ ನಾವು ಇರ್ಬೋದು ಇಲ್ಲದೇ ಇರ್ಬೋದು ಅಧಿಕಾರ ಇರ್ಬೋದು ಇಲ್ಲದೆ ಇರ್ಬೋದು ಆದರೆ ನಮ್ಮ ಕಮಿಷನರ್ ಸಾಹೇಬರು ಈ ಇಲ್ಲಿ ಇರ್ಬೋದು ಇಲ್ಲದೆ ಇರ್ಬೋದು ಅವ್ರ ಜಗಳ್ ಚೇಂಜ್ ಆಗ್ತಾ ಇರ್ತದೆ ಆದರೆ ನಾವು ಚಿಂತಾಮಣೆಲ್ಲ ಇರ್ತೀವಿ ಚಿಂತಾವಣೆಯಲ್ಲೇ ಇರ್ತೀವಿ ಅವ್ರು ಚೇಂಜ್ ಆಗ್ತಾನೆ ಇರ್ತಾರೆ ಯಾಕಂದರೆ ಅವರು ಅಧಿಕಾರಿ ಆಗಿದ್ದಾರೆ ಪಬ್ಲಿಕ್ ಸರ್ವೆಂಟ್ ಆಗಿದ್ದಾರೆ ಅದರಿಂದ ಅವ್ರಿಗೆ ಪರ್ಮನೆಂಟ್ ಪ್ಲೇಸ್ ಇರಲ್ಲ ಪಾಪ ಅವ್ರ ಗಮನದಲ್ಲಿ ಅದು ಇಟ್ಕೊಂಡು ಜನರನ್ನು ಪ್ರೀತಿ ವಿಶ್ವಾಸಕ್ಕೆ ತಗೊಂಡು ನಮ್ಮ ಫ್ರೆಂಡೇ ಜಾಸ್ತಿ ಹೇಳೋಕ್ಕೆ ಬರಲ್ಲ ಅವ್ರ ಬಗ್ಗೆ ಅದರಿಂದ ಪ್ರೀತಿ ವಿಶ್ವಾಸದಿಂದ ಜನರಿಗೆ ಅವ್ರ ಮನಸ್ಸನ್ನ ಗೆಲ್ಲಿ ಕೆಲಸ ಮಾಡಲಿ ಎಷ್ಟು ದಿವಸ ಇರ್ತಾರ ಜನರು ಒಳ್ಳೇದಾಗ್ಲಿ ಅಂತ ಭಾವಿಸ್ತಾ ಮಾತನ್ನು ಸ್ನೇಹಿ ಏನು ಐ ಡಿ ಎಸ್ ಎಮ್ ಟಿ ಮಲ್ಲಿಗೆಗಳಿಗೆ ಮೊನ್ನೆ ನಮ್ಮ ಕಮಿಷನರ್ ಆದ ಚಲಪತಿ ಅವರು ಏನು ಬೀಗಗಳು ಹಾಕಿದರು ಆ ವಿಚಾರವಾಗಿ ಅವರು ಆರ್ಡಿನರಿ ಕಮಿಷನರ್ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಅದರಲ್ಲಿ ಬಾಡಿಗೆಗಳಿಗೆ ಕಟ್ಟಬೇಕಾಗಿತ್ತು ಕಡ್ದಿರುವಂಥದ್ದು ತಪ್ಪು ಈ ಜನರು ಕಟ್ಟಬೇಕಾಗಿತ್ತು ಆದರೆ ಏನು ಈ ಕೊರೋನಾ ಸಮಯ ಮತ್ತು ಆಷಾಢ ಇವೆಲ್ಲ ಇತ್ತಂತೆ ಅವ್ರು ಕಟ್ಟೋಕ್ಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಆದರೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾವುದೇ ಕಾರಣಕ್ಕೆ ಏನು ಸರ್ಕಾರಕ್ಕೆ ಬರುವಂಥದ್ದು ಇನ್ಕಮ್ಮು ಅದರಲ್ಲಿ ನಾವು ಅದು ತಡೆಗಡೆ ಮಾಡಿಕೊಂಡ್ರೆ ಸರ್ಕಾರಕ್ಕೆ ಲಾಸ್ ಆಗುತ್ತೆ ನೀವು ಮಾಡಿರುವಂಥದ್ದು ತಪ್ಪು ನೂರು ನೂರು ತಪ್ಪು ಆದರೆ ನಾನು ಚೇರ್ಮ್ಯಾನ್ ಎ ಡಿ ಸಿ ಆಗಿರ್ಬೋದು ಅದಕ್ಕೆ ಐ ಡಿ ಸಿ ಎಂ ಟಿಗೆ ಅದರಿಂದ ನಾನು ಅಷ್ಟೇ ಅವ್ರಿಗೆ ಬಡವರಾಗಿರೋದ್ರಿಂದ ಎಲ್ಲರಿಗೂ ಒಂದು ಪಾರ್ಟ್ ಪೇಮೆಂಟ್ ಮಾಡ್ದಂಗೆ ಏನೋ ಒಂದು ಐದು ತಿಂಗಳಲ್ಲಿ ಕಟ್ಟಿದಂಗೆ ಅಥವಾ ಆರು ತಿಂಗಳಲ್ಲಿ ಅಥವಾ ಒಂದು ವರ್ಷದಲ್ಲಿ ನಿಮ್ಗೆ ಬಿಟ್ಟಿರುವಂಥದ್ದು ನಾವು ಮನವಿ ಮಾಡೋದಷ್ಟೇ ಏನೋ ಅವ್ರು ಪಾರ್ಟ್ ಪೇಮೆಂಟ್ ಮಾಡಿ ಅನುಕೂಲ ಮಾಡಿಕೊಟ್ರೆ ಬೀಗ ತೆಗೆದ್ರೆ ಅವರು ಏನೋ ಜೀವನ ಮಾಡ್ಕೊಳೋಕ್ಕೆ ಅಟ್ಲೀಸ್ಟು ಬಾಡಿಗೆ ಕಟ್ಟೋಕ್ಕೆ ಅಂಗಡಿಗಳು ತೆರವು ಮಾಡಿದ್ರೆ ಅಟ್ಲೀಸ್ಟು ಅವರು ಏನೋ ಜೀವನ ಮಾಡೋಕ್ಕ ದಾರಿ ಸಿಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಅದು ನಮ್ಮ ವಾರ್ಡ್ಗಳಲ್ಲಿ ಏನೂ ರೀತಿಯ ಕೆಲಸಗಳು ಮಾಡ್ತಾ ಇಲ್ಲ ನಮ್ಮ ಮಿನಿಸ್ಟ್ರು ಹೇಳಿದ್ರೂ ಅವ್ರ ಮಾತಿಗೆ ಬೆಲೆ ಇಲ್ಲ ಇನ್ನು ಯಾರ ಮಾತು ಬೆಲೆ ಇದೆ ಅಂತೂ ಗೊತ್ತಿಲ್ಲ ಅವರು ಆಗಿ ಹೇಳಿ ಎಂಟು ತಿಂಗಳ ಹಿಂದೆ ನಾನು ಹೇಳಿದೆ ಅಟ್ಲೀಸ್ಟು ನಾನು ಬಂದು ಎರಡೂವರೆ ವರ್ಷ ಆಗಿದೆ ಐದು ವರ್ಷ ನಮ್ಮದು ಅದರಲ್ಲಿ ಎರಡುವರೆ ವರ್ಷ ಹೋಯ್ತು ನಮ್ಮದೇ ಅಧ್ಯಕ್ಷರು ಇತ್ತು ಹೋಯ್ತು ಎಲ್ಲ ಆಯಿತು ಈಗ ನಮ್ಮದೇ ಅಧ್ಯಕ್ಷರು ಇದ್ದಾರೆ ನಮ್ಮ ಸರ್ಕಾರ ಇದ್ದಾರೆ ಮಿನಿಸ್ಟ್ರ್ ಇದ್ದಾರೆ ನಾವು ಇದ್ದೀವಿ ನಾನು ಕಾಂಗ್ರೆಸ್ನಿಂದ ಗೆಲ್ದೆ ಇರೋದು ನನಗೆ ರೋಡ್ಗಳು ಆಗದೆ ಇದ್ದರೆ ಮೋರಿಗಳು ರಿಪೇರಿ ಮಾಡದೇ ಇದ್ದರೆ ಅಟ್ಲೀಸ್ಟು ನನಗೆ ಏನು ಆ ಪ್ಯಾಚ್ ವರ್ಕ್ಸ್ ಇದೆ ಆ ಪ್ಯಾಚ್ ವರ್ಕ್ಸ್ ಮಾಡಿಕೊಡಿ ಅಂತ ಕೇಳಿಕೊಂಡೆ ನಾನು ಆವಾಗ ನಮ್ಮ ಮಿನಿಸ್ಟರ್ ಸಾಹೇಬರು ಈ ಕಮಿಷ್ನರ್ ಅವ್ರಿಗೆ ಹೇಳಿದರು ಹೇಳಿದ್ರೂ ಏಳು ತಿಂಗಳಿಂದ ಅವರು ಕೆಲಸ ಕಾರ್ಯಗಳು ಮಾಡಿಲ್ಲ ಬರೀ ಮಾತುಗಳಲ್ಲಿ ಕಾಲ ಹಗರಣ ಮಾಡ್ತಾನೆ ಬರ್ತಾ ಇದ್ದಾರೆ ಇನ್ನು ಯಾರು ಚೀಫ್ ಮಿನಿಸ್ಟರ್ ಹೇಳಬೇಕೇನೋ ಗೊತ್ತಿಲ್ಲ ಅವ್ರಿಗೆ ಯಾಕಂದರೆ ಅವ್ರು ಎಕ್ಸ್ಟ್ರಾ ಆರ್ಡಿನರಿ ಪರ್ಸನ್ ಆಗಿರೋದ್ರಿಂದ ಅವರು ಜಿಲ್ಲಾಡಳಿತದಿಂದ ಅವ್ರಿಗೆ ಪ್ರಶಸ್ತಿ ಸಿಕ್ಕಿದೆ ಆ ಪ್ರಶಸ್ತಿ ಸಿಕ್ಕಿರೋದ್ರಿಂದ ಇನ್ನು ಬಹುಶಃ ಮೋಸ್ಟ್ಲಿ ಸಿಎಂ ಕಡೆಯಿಂದ ಏನನ್ನ ಎಲ್ಲರೂ ಶಿಫಾರಸ್ ಮಾಡಿಸಿ ಅವರಿಂದ ಪ್ರಶಸ್ತಿ ಕೊಡಿದ್ರೆ ಮತ್ತೆ ನಾವು ಸಿ ಎಂ ಹತ್ರ ಹೋಗ್ಬಿಟ್ಟು ಕೇಳಿಸುವಂತದ್ದು ಆಗತ್ತೆ ಏನು ಅಂತ ಎಲ್ಲೋ ಒಂದ್ ಕಡೆ ನಮ್ಗೆ ಒಂದು ಕಾಯ್ತಾ ಇದೆ ನೋವು ಕಾಯ್ತಾ ಇದೆ ಯಾಕಂದ್ರೆ ಪ್ರಶಸ್ತಿ ಸಿಗೋದು ದೊಡ್ಡದಲ್ಲ ಆ ಪ್ರಶಸ್ತಿ ಸಿಕ್ಕದ ತರ ಕೆಲಸನು ಮಾಡುವಂತದ್ದು ದೊಡ್ಡದಿದ್ದೆ ಅದೇ ರೀತಿ ಈಗ ಒಬ್ಬ ಮಿನಿಸ್ಟ್ರು ಹೇಳಿರೋದ್ರೇನು ಅವ್ರ ಮಾತು ಬೆಲೆ ಇಲ್ಲ ಅಂದ್ರೆ ನಾವೇನ್ ಮಾಡೋದು ಹೇಳಿ ಮತ್ತೆ ನಮ್ಮ ಅಧ್ಯಕ್ಷರ ವಿಚಾರಕ್ಕೆ ಬಂದ್ರೆ ನಾಲ್ಕು ತಿಂಗಳ ಒಮ್ಮೆ ಸಭೆ ಕರೀತಾರೆ ನಾಮಕಾಸ ಸಭೆ ಕರೀತಾರೆ ಅದರಲ್ಲಿ ಪೊಲೀಸ್ ಕರೀತಾರೆ ಮೆಟಲ್ ಡಿಟೆಕ್ಟ್ಸ್ ಡಿಟೆಕ್ಟರ್ ಸಿಗ್ತಾರೆ ಅಹ್ ಒಂದ್ ರೀತಿ ಯಾರೋ ಒಬ್ಬ ಅಪರಾಧಿಗಳಿದ್ದಂಗೆ ನಮ್ಮ ನಗರಸಭೆ ಸದಸ್ಯರು ತರ ನೋಡ್ತಾರೆ ಅದ್ಯಾಗೂ ನನ್ಗೆ ಅರ್ಥ ಆಗ್ತಾ ಇಲ್ಲ ಏನೇ ನಡೀತಾ ಇದನ್ನು ಅರ್ಥ ಆಗ್ತಾ ಇಲ್ಲ ನಾಲ್ಕು ತಿಂಗಳು ಒಮ್ಮೆ ಇವ್ರು ಸಭೆ ಮಾಡ್ತಾರೆ ಅಂದ್ರೆ ಎಷ್ಟು ಇಚ್ಛಾಶಕ್ತಿ ಇದೆ ಇವ್ರಿಗೆ ಅಂತ ತಿಳ್ಕೊಬೇಕು ಜನರನ್ನ ಸಮಸ್ಯೆ ಆಲಿಸ್ಕೆ ಎಲ್ಲಿ ಹೋಗ್ಬೇಕು ನಮಗೆ ಸಿಗೋದು ಒಂದೇ ವೇದಿಕೆ ಅದು ಸಾಮಾನ್ಯ ಸಭೆಯಲ್ಲಿ ನಮ್ಮ ಏನು ನಡೀತೆ ಅದು ಒಂದೇ ವೇದಿಕೆ ನಾಲ್ಕು ತಿಂಗಳು ಒಮ್ಮೆ ನೀವು ಸಭೆ ಮಾಡ್ತೀರಂದ್ರೆ ನಿಮ್ಗೆ ಮೊದಲಿಂದ ಹೇಳ್ತಾ ಇದ್ದೀನಿ ನೀವು ರಿಮೋಟ್ ಕಂಟ್ರೋಲ್ ಅಂತ ತಪ್ಪಲ್ಲ ಅಂತ ನಂಗೆ ಅನ್ಸುತ್ತೆ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ನೀವೆಲ್ಲ ನೋಡಿದ್ದೀರಾ ಪ್ರತಿಯೊಂದು ಸಭೆ ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಒಂದು ಸಭೆ ಮಾಡ್ತಾರೆ ಅಂದರೆ ಇವ್ರಿಗೆ ಇಚ್ಛಾಶಕ್ತಿ ಇಲ್ಲ ಸುಮ್ಮನೆ ನಾಲ್ಕು ವ್ಯವಸ್ಥೆ ಸಭೆಗಳು ಮಾಡ್ತಾರೆ ಆದರೆ ಈ ಸತಿ ಅಂತ ಏನು ಹೇಳಿದ ತಾರೀಕು ಎಂಟನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಮಾನ್ಯ ಸಭೆ ಕರೆದಿದ್ದಾರೆ ಅಧ್ಯಕ್ಷರು ಅವರ ಅಪ್ಪನ ಮೇಲೆ ಸಭೆ ನಡೀತೆ ಅವತ್ತು ದಯವಿಟ್ಟು ನಮಗೆಲ್ಲ ಭಯ ಆಗುತ್ತೆ ನೀವು ಪೊಲೀಸ್ ಕಾವಲು ಇಟ್ಕೊಳೋದು ಮೆಟಲ್ ಡಿಟೆಕ್ಟರ್ಸ್ ಇಟ್ಕೊಳೋದು ಅಥವಾ ಬೇರೆ ನಮ್ಮ ಕಮಿಷನರ್ಸ್ಗೆಲ್ಲ ಹೇಳಿಬಿಟ್ಟು ಯಾರನ್ನ ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ಗಳು ಹಾಕ್ಸೋ ಏನನ್ನ ನೀವು ಏನಾರ ಹೇಳೋ ದಯವಿಟ್ಟು ಮಾಡಿಬಿಡಿ ನಮಗೆ ಭಯ ಆಗ್ತದೆ ಯಾಕಂದ್ರೆ ನೇರವಾಗಿ ಹೇಳ್ಬಿಡಿ ನೀವು ಸದಸ್ಯರು ಬರ್ಬಿಡ್ರಪ್ಪ ಅಂತ ಹೇಳಿಬಿಟ್ಟು ನಾವು ಬರೋದಿಲ್ಲ ನೀವೇ ಸಭೆಗಳು ಮಾಡ್ಕೊಂಡು ಮಾಡ್ಕೋಬಿಡಿ ಬಿಡಾನಲ್ಲ ಆದ್ರೆ ನಮ್ಮ ಸಮಸ್ಯೆಗಳ ಬಗ್ಗೆ ಕೇಳುವಾಗ ಬಂದ್ರೆ ನೀವು ಈ ರೀತಿ ನಾಲ್ಕ್ ತಿಂಗಳ ಒಮ್ಮೆ ನೀವು ಸಭೆ ಕಡದ್ರೆ ನಾವು ಹೇಗೆ ಹಾಳಿಸೋದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಬಂದ ಕೆಲಸನೂ ಇಲ್ಲ ಇದ್ರಲ್ಲಿ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಬಿಡ್ರಿ ಯಾರ ಮನೇಲಿ ಯಾರು ಮಾಡ್ತಾ ಇಲ್ಲ ಏನನ್ನ ಏನಾಸು ಮಾರ್ಬಿಟ್ಟು